ಜೈ ಜವಾನ್. ಇವತ್ತು ಮಾನ್ಯ ತಹಸೀಲ್ದಾರ್ ಸಾಹೇಬ್ ಕೋಲಾರ ಮತ್ತು ನಮ್ಮ ಬಾಗೇವಾಡಿ DSP ಸಾಹೇಬರು ಮತ್ತು ನಮ್ಮ PS ಸಾಹೇಬ್ರ ಮೂಲಕ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಸಲ್ಲಿಸಕತ್ತೇವು. ಮೆಕ್ಕೆಜೋಳ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸುಣ್ಣಪ್ಪಣ್ಣ ಪೂಜಾರಿ ಅವರ ಮನದಿಂದ ಇವತ್ತು ಏನಪ್ಪ ಮೆಕ್ಕೆಜೋಳದ 5ನೇ ತಾರೀಕಿಗೆ ಹೋರಾಟ ಹಾಕೊಂಡಿದ್ದೆವು. ನಿನ್ನೆ ದಿನ ನಾವು ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತು ನಮ್ಮ ವಾಟ್ಸಪ್ ಮುಖಾಂತರ ಒಂದು ಸಂದೇಶವನ್ನು ಕೊಟ್ಟಿದ್ದೆವು. ಏನಪ್ಪ ಅಂದ್ರೆ ಬಿಜಾಪುರ ಜಿಲ್ಲಾನು ಸಹಿತ ಖರೀದಿ ಕೇಂದ್ರ ತೆಗಿಬೇಕು. ಬರೀ ಬಾಗಲಕೋಟೆ, ಹಾವೇರಿ ಒಂದು 4 ಜಿಲ್ಲಾ ಮಾತ್ರ ಆಗಿತ್ತು. ನಮ್ಮ ಜಿಲ್ಲಾ ಕೂಡ ನಾವು ಸಾಕಷ್ಟು ಮೆಕ್ಕೆಜೋಳ ಬೆಳಿತೇವೆ, ನಮ್ಮದು ಕೂಡ ಆ ಇದ್ರಾಗ ಬರ್ಬೇಕಾಗಿತ್ತು ಲಿಸ್ಟ್ನಾಗ ಅಂತ ಹೇಳಿದ್ದೆವು. ಇವತ್ತು ಕೂಡ ಅದು ಮೆಕ್ಕೆಜೋಳದ ಲಿಸ್ಟನ್ನು ಕೊಟ್ಟರ. ಇವತ್ತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೋಲಾರ ತಾಲೂಕು ಘಟಕದಿಂದ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಜಿಲ್ಲಾ ಅಧಿಕಾರಿ ಅವರಿಗೆ ಮನವಿಯನ್ನ ಸಲ್ಸಾಕತ್ತೀವಿ ಇವತ್ತ. ಯಾಕಪ್ಪ ಅಂದ್ರ ಮೆಕ್ಕೆಜೋಳ ಖರೀದಿ ಕೇಂದ್ರನ ಕೋಲಾರದಲ್ಲಿ ಸಹಿತ ಆಗ್ಬೇಕು, ಇನ್ನಿತರ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಿನಾಗ ಕೂಡ ಖರೀದಿ ಕೇಂದ್ರ ತೆಗಿಬೇಕು. ಮತ್ತ ತೊಗರಿ ಕೇಂದ್ರನ ಹಿಂದ ತೆಗೆದಿದ್ರ ನಮ್ಮ ಕೋಲಾರದಲ್ಲಿ, ಈ ಮೆಕ್ಕೆಜೋಳದ ಸಹಿತ ನಮ್ಮ ಕೋಲಾರ ತಾಲೂಕಿನಾಗ ಮೆಕ್ಕೆಜೋಳದ ಖರೀದಿ ಕೇಂದ್ರ ತೆಗಿಬೇಕಂತೇಳಿ ಸಾಹೇಬ್ರ ಮೂಲಕ ಒತ್ತಾಯ ಮಾಡತ್ತೇವು. ಮತ್ತ ಎರಡನೇದಾಗಿ ಕಿನಾಲ್ ನೀರು ನಾವು 9ನೇ ತಿಂಗಳದಿಂದ KBJNL MD ಸಾಹೇಬರಿಗೆ ಬೆಂಗಳೂರಿಗೆ ಹೋಗಿ ನಾವು ಮನವಿ ಕೊಟ್ಟು ಬಂದಿದ್ದೇವೆ. ಏನ್ರಿ ಅಂದ್ರೆ ಸಾಹೇಬ್ರ, ಯಾದಗಿರಿ ಜಿಲ್ಲಾದವ್ರ ಜೋಡಿ ಮತ್ತು ನಮ್ಮ ಜಿಲ್ಲಾದಾಗ ನೀವು ಅವ್ರಿಗೆ ಮಾಡಿದಂಗ ನಮಗ್ ಮಾಡಿದ್ರ ನಮ್ಮ ಮಡ್ಡಿ ಜಮೀನ್ ಐತಿ, ಅವ್ರಿಗೆ ಭತ್ತಕ್ ನೀರ್ ಬೇಕು, ನಮಗ್ ಉಳ್ಳಾಗಡ್ಡಿ, ಗೋಧಿ, ಶೇಂಗಾ ಇವಕ್ಕೆಲ್ಲ ನೀರ್ ಬೇಕು ಅಂತೇಳಿ ಹೇಳಿದಾಗ ಆಯ್ತು ನಾ ಸರಿ ಮಾಡ್ತಂದಿದ್ರು. ಅವ್ರು ಯಾವ ಗದ್ದಲ್ದಾಗ ಬಿಟ್ಟರ ಗೊತ್ತಿಲ್ಲ. ನಮ್ದು ಏನಿದು ವೇಸ್ಟೇಜ್ ಕಿನಾಲ್ ಬರ್ತೈತ್ರಲ್ಲ, ಈ ವೇಸ್ಟೇಜ್ ಕಿನಾಲ ಇದು ಏನಪ್ಪ ಅಂದ್ರ ಇದು ಮುಳುಗಡೆ ಆದಂತ ನೆರೆ ಸಂಸ್ಥರಿಗೆ ಮಾಡಿದಂತ ಕಿನಾಲ್ ನೀರ್ ಇದ್ದಿದ್ರಂತ ಇದಕ್ಕ ನಮಗೆ ಯಾವುದೇ ಷರತ್ ಹಾಕ್ಲಾರ್ದನೆ ಅವ್ರು ನೀರ್ ಬಿಡ್ಬೇಕಾಗಿತ್ತು. ಸಾಕಷ್ಟು ಡ್ಯಾಮ್ ತುಂಬೈತಿ, ಆದ್ರೂ ಕೂಡ ಅವ್ರು ಸರ್ದಿ ಮಾಡ್ಯಾರ. ಆ ಸರ್ದಿಗೆ ನಾವು ಕೂಡ ಯಾವುದೇ ರೀತಿ ಇರೋದಿಲ್ಲ. ಏನಪ್ಪಾ ಅಂದ್ರ ಅದನ್ನ ವ್ಯತ್ಯಾಸ ಮಾಡ್ಬೇಕಾಗೈತಿ. ಪ್ರತಿ ವರ್ಷ ಹೆಂಗ್ ನಮಗ 7 ದಿವಸ 5 ದಿವಸ ಮಾಡಿದ್ರು, ಈ ಸಲ ಬೇಡಿಕೆಯನ್ನ ಹೆಂಗ್ ಇಟ್ಟಿದೇವಪ್ಪ ಅಂದ್ರ ಬಬಲೇಶ್ವರ ಮತಕ್ಷೇತ್ರದ ಅಲ್ಲಿ ಕೂಡ ನೀರ್ ಹೋಗತ್ತಿದ್ ವೇಸ್ಟೇಜ್ ಕಿನಾಲ, ಅವ್ರಿಗೆ ಕೂಡ ಮುಟ್ಬೇಕಂತೇಳಿ 10 ದಿವಸ ಚಾಲು 5 ದಿವಸ ಬಂದ್ ಮಾಡಿಸ್ಬೇಕಂತೇಳಿ ವಾರ ಬಂದಿ ಐತಿ. ಅದನ್ನು ಕೂಡ ಸಾಹೇಬ್ರ ಮೂಲಕ ಮತ್ತು ನಮ್ಮ DSP ಸಾಹೇಬ್ರ ಮೂಲಕ ಆ MD ಅವರಿಗೆ ಮತ್ತು ಅಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಅವರಿಗೆ, ಆಲ್ಮಟ್ಟಿ ಅವರಿಗೆ ತಿಳಿಸಿ ಈ ಮನವಿಯನ್ನು ಕೊಟ್ಟ ನಮ್ದು ಹೋರಾಟನ ಮಾಡ್ಲಾರ್ದನ ಸಾಹೇಬ್ರು ಮಾಡಿಸ್ಕೊಡ್ತಾರ ಭರವಸೆ ಐತಿ. ಅದಕ್ಕಾಗಿ ಇವು ಎರಡೂ ಕೂಡ ತಕ್ಷಣವೇ ಶೀಘ್ರದಲ್ಲಿ ಮಾಡ್ಬೇಕಾಗಿ ಅಂತೇಳಿ ಸಾಹೇಬ್ರ ಮನವಿ ಮೂಲಕ ಕೊಡಾಕತ್ತೇವು. ಸಾಹೇಬ್ರ, ದಯಮಾಡಿ ನಮ್ದು ಯಾವುದೇ ರೀತಿ ಹೋರಾಟ ನಾವು ಮಾಡ್ಬೇಕತ್ತಿಲ್ಲ. ನಮ್ಮ ರೈತರ ಪರವಾಗಿ ನೀವು ನಿಂತ ಇದನ್ನೊಂದು ಕೆಲಸ ಮಾಡ್ಕೊಡ್ಬೇಕು. ಯಾಕಂದ್ರೆ ಹಿಂದೆಲ್ಲ ಹೋರಾಟದಾಗ ನೀವು ಬಂದಿರಿ, ನಿಮ್ಮಿಂತ ನಮ್ಮ ಕೆಲಸಗಳ ಶೀಘ್ರದಲ್ಲಿ ಆಗ್ಯಾವು. ಇದನ್ನು ಕೂಡ ಇವು ಎರಡೂ ಬೇಡಿಕೆಯನ್ನ ಶೀಘ್ರದಲ್ಲಿ ಈಡೇರಿಸ್ಬೇಕಂತೇಳಿ ಈ ಮನವಿ ಮುಖಾಂತರ ಸಾಹೇಬರಿಗೆ ಎಲ್ಲಾ ಸುತ್ತಮುತ್ತಲಿನ ರೈತ ಬಾಂಧವರು ಸೇರಿ ಸಾಹೇಬ್ರಿಗೆ ಮತ್ತ DSP ಸಾಹೇಬರಿಗೆ ಮತ್ತ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಡಾಕ್ತೇವೆ.